ಹಬ್ಬ ಸದ್ಯ ಯಾರು ಇಲ್ಲ, ಇಲ್ಲಿಂದ ಮೊದ್ಲು ಓಡೋಗೋಣ. ಓಡೋಗಿ ಪ್ರಜು ಜೊತೆಗೆ ಇವತ್ತು ಮದ್ವೆ ಆಗ್ಬಿಡೋಣ. ಇನ್ನೇನ್ ಮತ್ತೆ ಕರ್ಕೊಂಡು ಹೋಗ್ಬಿಡ್ತಲ್ಲ, ಅಷ್ಟೊಳಗ್ ಪ್ರಜುನ್ ಮದ್ವೆ ಆಗ್ಲೇಬೇಕು ನಾನು. ಇವಳು ಯಾಕಪ್ಪ ಹೋಗೋ ಟೈಮಾಗ ಬೇಕು ಅಂದಂಗ ಬಂದ್ಬಿಟ್ಲು. ಇವಳು ಯಾಕೆ ಅಡ್ಡ ಬಂದ್ಲಪ್ಪ? ಫಸ್ಟ್ ಪ್ರಜು ಹತ್ರ ಹೋಗ್ಬೇಕು ನಾನು, ಮಾರಮ್ಮನ್ ಗುಡಿ ಹತ್ರಕ್ಕ. ಪ್ರಜು ಎಲ್ಲ ರೆಡಿ ಮಾಡ್ಕೊಂಡು ಇವತ್ತು ಅಷ್ಟು ಕಟ್ಟಿಸ್ಕೊಳ್ಳಬೇಕು. ಏನ್ ಮಾಡಿದ್ವಿ, ಇವಳು ಇಲ್ಲ ನಿಂತ್ಕೊಂಡ್ಬಿಟ್ಲಲ್ಲ. ಎಲ್ಲಿಗೆ ಹೋಯ್ತಿದ್ಯಾಕ? ಬಟ್ಟೆಗಳು ತುಂಬ್ಕೊಂಡು ಬ್ಯಾಗ್ ತಕೊಂಡು ನಾನು ನೋಡ್ದೆ ಬೆಳಗ್ಗೆಯಿಂದ ಒಂಥರ ವಿಚಿತ್ರವಾಗಿ ಆಡ್ತಿದ್ಯಲ್ಲ, ಎಲ್ಲಿಗೆ ಹೋಗ್ತಿದ್ಯಾ? ಹಾ, ಮನ್ಯಾಗ ಸರಿಯಾಗಿ ಊಟ ಮಾಡಿಲ್ಲ ಏನಿಲ್ಲ. ಹಾ, ಬಟ್ಟೆಗಳೆಲ್ಲ ಬ್ಯಾಗ್ ಒಳಗ್ ತುಂಬ್ಕೊಂತಿದ್ದೆ, ಬಟ್ಟೆ ಬ್ಯಾಗ್ ಒಳಗ್ ತುಂಬ್ಕೊಂಡು ಹೋಗುವಂತದ್ದು ಏನೈತಿ? ಎಲ್ಲಿಗೆ ಹೋಗ್ತಿದ್ಯಾ? ನಾನು ಎಲ್ಲಿಗಾರು ಹೋಯ್ತೀನಿ, ನೀನ್ ಅದನ್ನ ಕೇಳೋ ಅಧಿಕಾರ ನಿನ್ಗಿಲ್ಲ. ತಿಕ್ಕ ಮುಚ್ಕೊಂಡ್ ಕುತ್ಕೊಳ್ಳೆ. ಹ್ಮ್ ಹ್ಮ್ ಬಂದ್ಬಿಟ್ಲು ಇಲ್ಲಿ. ಎಲ್ಲಿಗೆ ಹೋಗ್ತಿದ್ದೆ ಬಿಡ್ತಿದ್ದೆ ಅಂತ ಕೇಳಕ್ಕೆ ನೀನೇ ಒಳದ್ನೆಲ್ಲ ಕೇಳಕ್ಕ? ಹಾ, ನಾನೇ ಇಲ್ಲ ನೋಡು, ಮನೆಯವ್ರನ್ನೆಲ್ಲ ಕರೆದು ಪ್ರಜುತ ನಿಂದು ವಿಡಿಯೋ ಫೋಟೋ ಎಲ್ಲ ತೋರ್ಸ್ಬಿಡ್ತೀನಿ, ಮುಚ್ಕೊಂಡ್ ಹೋಗಿ. ಅಕ್ಕ ಬ್ಯಾಡ ಕಣೆ, ಒಂದ್ ಬಳ್ಳು ಒಳ್ಳೆಯವನಲ್ಲ ಕಣಕ್ಕ, ನೀನು ಕಷ್ಟ ಬೀಳ್ಬೇಕಾಗುತ್ತೆ. ವೆಂಕಟೇಶ್ ಅವರಷ್ಟು ಒಳ್ಳೆಯವನಲ್ಲ ಕಣಕ್ಕ. ಏನಕ್ಕಂದ್ರ ಅವ್ನ್ ಡ್ಯಾನ್ಸ್ ಆಡೋ ಹೊತ್ನಾಗ ಮಾಡೋ ಹೊತ್ನಾಗ ಹುಡ್ಗಿರ್ ಚಪ್ಪಲಿ ಎಷ್ಟೈತೆ ಅನ್ನೋದು ನನಗೆ ಗೊತ್ತಿತ್ತು. ನಾನು ಅವ್ನ ಕೈಯಾಗ ಮುಟ್ಟಿಸ್ಕಂತಾನ ಇದ್ದಿಲ್ಲ, ದೂರ ತಳಿದ್ರು ಅವನ ಹತ್ರ ಬರ್ತಿದ್ದ. ಅವ್ನ್ಗೆ ಅವಾಗ್ಲೇ ಗೊತ್ತಾಗ್ತು ಅವ್ನ್ಗೆ ಹುಡ್ಗಿರ್ ಚಪ್ಪಲ ಬಾಳ ಐತಕ್ಕ. ಬ್ಯಾಡಕ್ಕ, ಕಂಡು ಕಂಡು ಆಗ್ಲು ಕಂಡ್ ಬಾವಿ ಇರ್ಲು ಕಂಡ್ ಬಾವಿ ಆಗ್ಲು ಬಿದ್ರು ಅನ್ನೋ ತರ ಮಾಡ್ಕೊಂಡ್ ಬೇಡ ಕಣಕ್ಕ. ನೀನಾದ್ರೂ ಬಗ್ಗೆ ಹೇಳ್ಕೊಡ್ಬೇಡ. ಪ್ರಜು ನಾನು ಹೆಂಗ್ ನೋಡ್ಕೊಂತ ಬಿಡ್ತಾನೆ ಅಂತ. ನಾನೇನ್ ಪ್ರಜುನ್ ಮದ್ವೆ ಆಗಕ್ ಹೋಗ್ತಿಲ್ಲ ಅಲ್ಲಿ. ಪ್ರಜುನ ಏನೋ ಮಾತಾಡ್ಸ್ಬೇಕಿತ್ತು, ಈ ಬಟ್ಟೆ ಎಲ್ಲ ಕೊಟ್ಟು ಬರ್ಬೇಕಿತ್ತು ಅವ್ನ್ಗೆ. ಅವ್ನ ಬಟ್ಟೆಗಳು ನನ್ನ ಹತ್ರ ಇತ್ತು, ಡ್ಯಾನ್ಸ್ ಹತ್ರ ಇದ್ದವೆಲ್ಲ ಇಲ್ಲೇ ಇಟ್ಕೊಂಡಿದ್ದೆ, ಅದಕ್ಕೆ ಕೊಟ್ಟು ಬರಕ್ ಹೋಗ್ತಿರೋದು. ನಾನೇನ್ ಮದ್ವೆನೇ ಆಗಿ ಓಡೋಗ್ತೀನಿ ಹತ್ರ ಮಾತಾಡ್ತೀಯಲ್ಲ, ಇನ್ನ ಒಂದ್ ವಾರ ಬಿಟ್ಟು ನಾನು ಮದ್ವೆ ಆಗೋದು, ಹೋಗು ಸುಮ್ಕ. ಅಕ್ಕ ಅಕ್ಕ ಅರ್ಥ ಮಾಡ್ಕೊಳ್ಳೆ, ಹೋಗ್ಬೇಡ ಕಣೆ, ಹೋಗ್ಬೇಡ ಕಣೆ, ನಿನ್ ತಮ್ಮಯ್ಯ ಅಂತೀನಿ, ಹೋಗ್ಬೇಡ ಕಣೆ, ಅವ್ನ್ ಬಳ್ಳು ಒಳ್ಳೆಯವನಲ್ಲ ಕಣೆ, ಅರ್ಥ ಮಾಡ್ಕೊಳ್ಳೆ ಅಕ್ಕ. ಬ್ಯಾಗ್ ತಕೊಂಡ್ ಹಿಂಗ್ ದಿಢೀರ್ ನೋಡ್ಬಿಟ್ಟಲ್ಲ, ಹೀರೇ ಅಕ್ಕ ಹೀರೇ. ನೀನ್ ಅದ್ರ ಬಗ್ಗೆ ನಂಗೆ ಸರ್ಟಿಫಿಕೇಟ್ ಕೊಡ್ಬೇಕಾಗಲ್ಲ. ಪ್ರಜು ಹೇಗೆ ಏನು ಎತ್ತ ಅಂತ ಗೊತ್ತಿದ್ದೆ ನಾನ್ ಮದ್ವೆ ಆಗ್ತಿರೋದು. ಸುಮ್ನೆ ನನ್ಗ ಅವ್ನ್ ಮದ್ವೆ ಆಗಕ್ ಹೋಗ್ತಿಲ್ಲ ನಾನೀಗ, ನಂಗ್ ಸ್ವಲ್ಪ ಕೆಲ್ಸ ಐತೆ, ಅವನ ಹತ್ರ ಏನೋ ಮಾತಾಡ್ಬೇಕಿತ್ತು, ಅದಕ್ಕೆ ಹೋಗ್ತಿದ್ದೀನಿ. ಮುಚ್ಕೊಂಡ್ ಕುತ್ಕೋ. ಬಂದ್ಬಿಟ್ಲಿ ಮಾತಾಡಕ್ಕೆ. ನಮ್ಮ ಅಕ್ಕ ಹುಡುಕ್ ಬುದ್ಧಿ, ಆ ಬಿಸಿ ರಕ್ತ ಏನ್ ಹೇಳಿದ್ರು ಕೇಳಿಲ್ಲ, ಹೋಗ್ಬಿಟ್ಲು. ಬಂದು ಹೆಂಗ್ ಆಡ್ಕೊಂತಾರೆ ಏನ್ ಬಿಡ್ತಾರೆ ಒಂದು ಅರ್ಥ ಆಗ್ದಂಗ್ ಹೋಗ್ಬಿಟ್ಲಲ್ಲ ಇವಳು. ನಾಯಿ ಸಣ್ಣ ಮುಂಡೆ ಏನಪ್ಪ ಮಾಡೋದು ಈಗ? ನಮ್ಮ ಅತ್ತೆ ಬಂದು ಇವಳೆಲ್ಲ ಅಂತ ಕೇಳಿದ್ರೆ ಆ, ಗುಡಿ ಹತ್ರಕ್ಕೆ ಹೋದ್ಲತ್ತೆ ಅಂತ ಹೇಳ್ತೀನಿ, ಏನು ಮಾಡಕ್ಕಾಗಲ್ಲ.
ಯಾಕೆ ನೃತ್ಯ ಇಲ್ಲೇ ನಿಂತಿ? ಏನಾಯ್ತು ನಿನ್ಗ? ಎದಕ್ಕೆ ಇಲ್ಲಿ ನಿಂತಿ? ಏ ನಿಮ್ಮಕ್ಕ ಮಯೂರಿ ಕರ್ಪೂರ ಹಚ್ಚಕ್ ಹೋಗ್ಬೇಕು ಅಂತಂದಿದ್ದ, ಹಂಗು ಎಲ್ಲೋದ್ಲು ಅವಳು?
ಅದು ಅದು ಅತ್ತಿಯವರ ಅಕ್ಕ ಗು- ಗು- ಗುಡಿ ಹತ್ರಕ್ಕ ಹೋದ್ಲು. ಹ್ಮ್ ನೀವೆಲ್ಲ ಬರ್ತೀನಿ ಅಂತಂದ್ರಲ್ಲ, ಅದಕ್ಕ ಅಲ್ಗ ಹೋಗೋಣ ನಡೀರಿ, ಎಲ್ಲಾರು ಹೋಗೋಣ. ಆ, ವೆಂಕಟೇಶ್ ಅವ್ರು ಬರ್ಲಿಲ್ವಾ? ಅಯ್ಯೋ ವೆಂಕಟೇಶ್ ಅಣ್ಣನವೇ ಮತ್ತೆ ವೆಂಕಟೇಶ್ ಭವನವೇ ಮತ್ತೆ ನಮ್ಮ ಮನೆಯವರು ಶಂಕರನವೇ ಅಲ್ಲಿಗೆ ಬರ್ತೀನಿ ನಡೀರಿ ಅಂತ ಫೋನ್ ಹಚ್ಚಿದ್ರು. ಅದಕ್ಕೆ ಅತ್ತೆ ಬನ್ನಿ ಬೇಗ ಎಲ್ಲಾರು ಹೋಗೋಣ ಅಂತ ಹೇಳಿ ಕರ್ಕೊಂಡ್ ಬರಕ್ ಬಂದ್ರಲ್ಲ. ಆ, ಇನ್ನು ಆ ನೃತ್ಯ ಮಯೂರಿ ಅಕ್ಕ ಕಾಣ್ತಿದ್ದಿಲ್ಲ, ಅದಕ್ಕೆ ಎಲ್ಲೋದ್ರು ಅಂತ ಕೇಳ್ತಾ ಇದ್ದೀವಿ ಅಷ್ಟೇ.
ಎದಕ್ಕವ ಎಲ್ಲಿಗೆ ಹೊಂಟಿರಿ? ಎಲ್ಲಾರು ಹೋಗ್ತಿದ್ದೀರಾ?
ಅಯ್ಯೋ ಸುಂದ್ರಿ ಅಕ್ಕ, ಅತ್ತೆಯವ್ರು ಹೇಳಿದ್ದಿಲ್ಲೇನ, ಆ, ನಾವು ಕೈಗೆ ಕರ್ಪೂರ ಹಚ್ಕೊಳಕ್ ಹೋಗ್ತೀವಿ ಎಲ್ಲಾರು ಅಂತ ಹೇಳಿ ಅಲ್ಗ ಹೋಗ್ತಾ ಇದೀವಿ ಅಕ್ಕ. ಅತ್ತೆದು ಲೆಕ್ಕೆಸ್ ಸಿಗ್ಲಿಲ್ಲ, ಎಲ್ಲಿ ಹುಡ್ಕುದ್ರು ಏನ್ ಮಾಡಿದ್ರು ಎಲ್ಲೂ ಸಿಗ್ಲಿಲ್ಲ, ಅದಕ್ಕ ಕೈಗೆ ಕರ್ಪೂರ ಹಚ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ ಎಲ್ಲಾರು.
ಅದೆಲ್ಲ ಸರಿ, ಅವಳೆಲ್ಲಿ ಮಯೂರಿ ಕಾಣ್ತಾನೆ ಇಲ್ಲ, ಎಲ್ಲೋದ್ಲು? ನೀವೆಲ್ಲ ಹೋಗ್ತಿದ್ದೀರಾ? ವೆಂಕಟೇಶ ಮತ್ತ ಶಂಕರು ಅವ್ವ ನಾಲ್ಕು ಐದು ಜನ ಕರ್ಕೊಂಡು ಹೋಗ್ತೀನಿ ಅಂತಿದ್ಲು, ಯಾರು ಕಾಣ್ತಿಲ್ಲ. ಅಯ್ಯೋ ಸುಂದ್ರಿ ಅಮ್ಮ, ಎಲ್ಲಾರು ಅಲ್ಲಿ ಬರ್ತಾರಾ? ಆ, ಇನ್ನೊಂದ್ ವಾರ ನಿಂತು ಮದ್ವೆ ಮಾಡ್ತೀವಿ. ಸುಮ್ಕ ಶಾಸ್ತ್ರಿ ಹತ್ರ ಕೇಳ್ಕೊಂಬಂದ್ಬಿಟ್ಟು ಮದ್ವೆ ಮಾಡ್ತೀವಿ. ಆ, ಮದ್ವೆಗ್ ರೆಡಿ ಆಗು ನೀನು, ಸರಿ ಏನಾ? ಏ ಹೋಗವ್ವ, ನನ್ಗೆ ಈಗ್ಲೇ ಮದ್ವೆ ಪದ್ವೆ ಅಂದ್ರೆ ನಾಚಿಕೆ ಆಗುತ್ತೆ. ನಂಗೆ ಏನ್ ವಯಸ್ಸಾಗೈತೆ ಅಂತ ಮದ್ವೆ ಮಾಡ್ತಿ? ಹೋಗು ಸುಮ್ಕ.
ಅಲ್ಲ ಕಣ್ ಮಗಳೇ, ಹಾ ಸಂಕ್ರಂಗ್ ನೋಡಿದ್ರ ಆಗ್ಲ ಇಪ್ಪತ್ನಾಲ್ಕು ವರ್ಷ ತುಂಬೈತಿ, ಹಾ ವೆಂಕಟೇಶಂಗ್ ನೋಡಿದ್ರ ಇಪ್ಪತ್ತಾರು ವರ್ಷ ತುಂಬೈತಿ. ಹಾ ಈಗ ನಿನ್ಗ ಇಪ್ಪತ್ತೆಂಟು ವರ್ಷ ನಡಿಯಕತ್ತೈತಿ. ಈಟಾದ್ರೂ ಮದ್ವೆ ಆಗಿಲ್ಲ ಅಂದ್ರ ಊರ್ ಮಂದಿ ಯಾರ್ಕ ನೆಗಿತಾರ ನೋಡಿ, ಎಡ್ಡು ಮಕ್ಕಳ ಇನ್ನ ಮದ್ವೆ ಆಗಿಲ್ಲ ಹಂಗ ಹಿಂಗ ಅಂತೇಳಿ. ನೀನೇನು ಇಪ್ಪತ್ತೆಂಟರಂಗ ಕಾಣ್ತಿ, ನಲವತ್ತೆಂಟರಂಗ ಕಾಣ್ತಿ, ಬೇಗ ಬೇಗ ಮದ್ವೆ ಆಗತ್ ಕಲ್ತ. ಯವ್ವ ನಮ್ಮವ್ವ ನಂಗ ಇಪ್ಪತ್ತೆಂಟು ನಲ್ವತ್ತೆಂಟು ಅಂತ ಮೊದ್ಲು ಈಕಿ ಇಲ್ಲಿಂದ ಹೋಗದ ತುಲ್ಗದ ಒಳಗೈತಿ. ಈಕೆ ಇಲ್ಲ ಇದ್ರ ನಂಗ್ ತಲೆ ಚಿಡಿತಾವ. ಹೋಗ್ಲಿ ಸುಮ್ಕ ಇಲ್ಲ ಅದು ಇದು ಅಂತ ಮಾತಾಡ್ತಾವ. ನಾನ್ ಯಾಕಾರು ಅನ್ನು ನಂಗೆ ಈಗ ಇಪ್ಪತ್ತೆಂಟು ಈಗ್ಲೇ ಯಾಕೆ ಮದ್ವೆ ಅಂತ. ಎಲ್ಲವೂ ನಂಗ್ ವಯಸ್ಸು ಎರಡ್ ಎತ್ಕೊಂಡ್ ಕೂತವ, ನಾನ ಇನ್ನ ಮದ್ವೆ ಆಗಿ ನಾನು ಆಗ್ತೀನಿ. ಸರಿ ಹೋಗ್ ಬರೋರಿ, ಎದು ಕರ್ಕಂತಿ ಗುಡಿಯಾಕ್ ಹೋಗ್ತಿದ್ದಿ ಹೋಗು. ಹ್ಮ್ ಬಂದ್ಬಿಟ್ಲಿ ಮದ್ವೆ ತಾನೇ ಆಗ್ತೀನಿ ಹೋಗು. ಮತ್ತ ಮಾತಾಡುವಂಗ ಮಾತಾಡ್ಬೇಕು, ಮಾತಾಡ್ದಂಗ ಮಾತಾಡಿದ್ರೆ ಹಿಂಗ ಮಾತಾಡೋದ್ ನಾನು. ಹೋಗು ಸುಮ್ಕ ಹೋಗಿ ಅಟ್ಟಿಯಾಗ ಏನ್ ಬರ್ತವ ಮಾಡ್ತಿರೋ ಅಷ್ಟ್ರೊಳಗ್ ಬರ್ತೀನಿ ಸರಿ ಏನ? ಸರಿ ಹೋಗಂಗೆ ಸುಮ್ಕ ತಲೆ ತಿನ್ಬೇಡ, ಮಾತಾಡ್ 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 ನಂಗ ನಿನ್ ಜೊತೆ ಮಾತಾಡ್ತಿದ್ರ ತಲೆ ಕೆಡುತ್ತ. ಹೋಗು ಸುಮ್ಕ, ಒಂದಕ್ಕೊಂದ್ ಮಾತಾಡ್ತೀವಿ ಹೋಗ.
ಮಯೂರಿ, ನಾನ್ ಅನ್ಕೊಂಡಿದ್ದೀನಿ ಹತ್ರ ಬಂದ್ಬಿಡ್ತು ನೋಡು. ನಾನು ನೀನು ಮದ್ವೆ ಆಗ್ಬಿಟ್ಟು ಬ್ಯಾಗಲ್ಲೆಲ್ಲ ಇಟ್ಟಿಯ ತಾನೆ, ಅಲ್ಲಿ ನೆಕ್ಲೆಸು ದುಡ್ಡು ಎಲ್ಲ ಹೊತ್ಕೊಂಡ್ ಬಂದೀಯ ತಾನೆ? ಹಂಗು ಹಿಂಗು ನಾವು ಮದ್ವೆ ಆಗ್ಬಿಟ್ಟು ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಮ್ಮಪ್ಪ ನಮ್ಮಮ್ಮ ಒಪ್ಪಿಲ್ಲ ಅಂದ್ರು ಹೆಂಗಾದ್ರು ತಾಲಿನಾದ್ರು ಇದು ನೆಕ್ಲೆಸ್ನಾರು ಇಟ್ಟು ಮತ್ತ ರೊಕ್ಕ ಇರೋದೆಲ್ಲ ಇಟ್ಕೊಂಡು ಎಲ್ಲಾರು ಒಂದು ಅಷ್ಟ್ ಸೈಕ ಪಟ್ಟು ತಗೊಳ್ಳೋಣ, ತಂದಿಯ ತಾನೆ ರೊಕ್ಕ?
ಹ್ಞೂ ರೀ, ನೀ ಹೇಳ್ದಂಗ ತಕೊಂಡ್ ಬಂದೀನಿ. ನೆಕ್ಲೇಸು ಮತ್ತ ರೊಕ್ಕ ಎಲ್ಲ ತಂದೀನಿ. ನನ್ಗಂತೂ ಭಲೇ ಖುಷಿ ಆಗ್ತಿದೆ. ನಾನು ಇವತ್ ಮದ್ವೆ ಆದ್ ನಾನು ಮತ್ತೆ ಇವತ್ ಸರ್ಪ್ರೈಸ್ಬೇಕು ಅನ್ಕೊಂಡ್ಲು, ನಾನು ಅಷ್ಟ್ರೊಳಗ್ ಮದ್ವೆನೇ ಆಗ್ಬಿಟ್ಟೆ.
ನೃತ್ಯ ನಿಮ್ಮ ಅಕ್ಕ ಮಯೂರಿ ಅಲ್ವೇನೆ? ಇವಳೇನೆ ವೆಂಕಟೇಶ್ ಅಂದ್ಬಿಟ್ಟು ಸ ಸ ಸ ಸ ಇವನ ಪ್ರಜು ಜೊತೆ ಮದ್ವೆ ಹಾಕವಳೆ. ಈ ಅಪ್ಪ ನನ್ ಕೈಯಾಗ ನಂಬಕ್ಕೆ ಆಗ್ತಿಲ್ಲ ಕಣೆ, ನನ್ ಮಗ ಮೋಸ ಮಾಡ್ಬಿಟ್ಲೇನೆ ಇವಳು.
ಅತ್ತಿಯವರ ಅತ್ತಿಯವರ ನಿಮ್ ಮೊದ್ಲ ಬಿ ಪಿ ಶುಗರ್ ಐತಿ, ನೀವು ಯೋಚನೆ ಮಾಡ್ಬೇಡಿ. ಆ ನೀವು ಜೋರಾಗಿ ಇದ್ ಮಾಡಕ್ ಹೋಗ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ ಅತ್ತಿಯವರ, ಸಮಾಧಾನ ಮಾಡ್ಕೊಳ್ಳಿ. ಆ ನೀವು ಹಿಂಗ ಗಾಬರಿ ಆಗ್ಬೇಡ್ರಿ ಅತ್ತಿಯವರ. ಹಾ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ರೆ ಕಷ್ಟ ಐತಿ. ಸುಮ್ನಿರಿ ಸುಮ್ನಿರಿ, ಏನು ಆಗಲ್ಲ ಸುಮ್ನಿರಿ. ಮ ಮಯೂರಿ ಅಕ್ಕ, ನೀನ ಮದ್ವೆ ಆಗಿರೋದು ವೆಂಕಟೇಶ್ವರ್ನ ಬಿಟ್ಟು ಪ- ಪ- ಪ್ರಜೋರ್ನ ಮದ್ವೆ ಆಗಿದ್ಯಾ? ಹ್ಞೂ ಕಣೆ, ನೋಡ್ ಹೊಟ್ಟೆ ಉರಿತೈತಲ್ಲ ನಿನ್ಗ, ಹೊಟ್ಟೆ ಉರಿಲಿ ಅಂತಾನೆ ಆಗ್ಯೂನಿ ಅನ್ಕೋ. ನಂಗೆ ಪ್ರಜು ಅಂದ್ರೆ ತುಂಬಾ ಇಷ್ಟ ಆಯ್ತು. ವೆಂಕಟೇಶ್ ಅವರು ನನ್ನ ಒಂದಿನ ಚೆನ್ನಾಗ್ ನೋಡ್ಕೊಂಡಿದ್ರ ಇಬ್ರು ಹೆಂಡ್ತಿರು ಅಂದ್ಬಿಟ್ಟು, ಅದಕ್ಕೆ ನಾನು ಪ್ರಜುನ ಮದ್ವೆ ಆಗಿದ್ದು. ನನ್ನ ಇಷ್ಟದಂಗ ಆಗ್ಯಾನ, ನಾನೇನ್ ಅವ್ರ ಇಷ್ಟದಂಗ ಆಗಿಲ್ಲ. ನನ್ಗೇನ್ ಅವನ ಜೊತೆ ವೆಂಕಟೇಶನ್ ಜೊತೆ ಮದ್ವೆ ಆಗಿರೋಕ್ ಯಾವ್ದೇ ತರದ ಪ್ರೂಫ್ ಇಲ್ಲ, ಏನು ಇಲ್ಲ. ಅವ್ನ ಏನ್ ಮಾಡ್ಕೊಂತಾನ ಮಾಡ್ಕೊಳ್ಳಿ, ನಾ ತಲೆಗೆ ಹಚ್ಕೊಳಕಿಲ್ಲ. ನಾನು ಪ್ರಜು ಅಂದ್ರೆ ಇಷ್ಟ, ನಾನು ಪ್ರಜುನ್ ಮದ್ವೆ ಆಗಿನ ಅಷ್ಟೇ.
ಅಲ್ಲ ಕಣೆ, ಇವತ್ ಚೆನ್ನಾಗಿದ್ದಿಲ್ಲ ನಿಂದ, ಅವ್ರ ಜೊತೆಗೆ ಸುತ್ತಬೇಕಾರ ಮಾಡ್ಬೇಕಾರ ನಿಂಗೆ ಏನೇನ್ ಬೇಕು ಚಲೋ ಚಲೋ ಸೀರೆ ತೆಗಿಸ್ಕೊಬೇಕಾರ. ಹಾ ನಾಕ್ ತಿಂಗಳಾದ ಇಲ್ಲ ಅಂದ್ರೆ ಒಂದ್ ಐವತ್ ಜೊತೆ ಬಟ್ಟೆ ತೆಗಿಸ್ಕೊಳಲ್ಲ ಅವಾಗ. ಹಾ ಅವಾಗೆಲ್ಲ ಚೆನ್ನಾಗಿತ್ತ ಸೀರೆ ತೆಗಿಸ್ಕೊಬೇಕಾರ ಮಾಡ್ಬೇಕಾರ. ಅಯ್ಯೋ ರೀ ನಂಗ್ ಅಂತ ತಕೊಡು ಇಂತ ತಕೊಡು ಅನ್ಬಿಟ್ಟು ತಿಂಗ ತಿಂಗ ಐದೈದ್ ಸಾವಿರ ಖರ್ಚು ಮಾಡ್ತಿದ್ದಲ್ಲೇ ಅವಳು. ನಿನ್ ಚಿಕ್ಕವಳು ಕೇಳ್ತಿದ್ದಿಲ್ಲ ನಿನ್ ತಂಗಿ, ನೀನೆಲ್ಲ ತೆಗಸ್ಕೊಂಡ್ ತೆಗಸ್ಕೊಂಡ್ ನಾನ್ ಮಾಡ್ಬಿಟ್ಟು ಇವತ್ ನೋಡಿದ್ರ ಅವ್ನ್ ನನ್ಗೆ ಏನ್ ಮಾಡೋಣ ಅಂತ ಕೇಳ್ತಿ. ಅಯ್ಯೋ ನಾಚ್ಕಿಲ್ದೊಳ, ನೀನ್ ಉದ್ದಾರ ಆಗಲ್ವೇ, ಹಾಳಾಗ್ ಹೋಗ್ತಿ. ನನ್ ಮಗಂಗೇನಾರು ಈ ವಿಚಾರ ಗೊತ್ತಾದ್ರೆ ಸತ್ತ ಬಿಡ್ತಾನ ಅವನು. ದರಿದ್ರದೋಳೆ.
ಈ ಯವ್ವ, ನನ್ನ ಹೆಂಡ್ರು ಮಯೂರಿ ತಾನೆ? ಮಯೂರಿ ಅಲ್ವವ್ವ? ಈ ಇವಳೇನವ ಪ್ರಜುನ್ ಜೊತೆ ನಿಂತವಳ.
ಪ್ರಜು ಜೊತೆ ನಿಂತವಳಂದ್ರ ನಾನು ಅವನ ಮದ್ವೆ ಆಗಿವ್ನಿ, ನಾನು ಅವನ ಜೊತೆ ನಿಲ್ತೀನಿ. ನಾನೇನಾದ್ರು ನಿನ್ನ ಮದ್ವೆ ಆಗಿದ್ದೇನಾ? ಹಾ, ನಿನ್ ತಾಲಿ ಕಟ್ಟಕ್ ಅವ್ನು ಪ್ರೂಫ್ ತೋರ್ಸಪ್ಪ, ಒಂದ್ ಆಧಾರ್ ಕಾರ್ಡ್ ಅಲ್ಲಿ, ಒಂದ್ ರೇಷನ್ ಕಾರ್ಡ್ ಅಲ್ಲಿ. ಹಾ, ಆಕೆ ಹೆಸರು ಮಾತ್ರ ನೃತ್ಯನ ಹೆಸರು. ಅಯ್ಯೋ ಕಿರಿಯೋಳಾಗಿದ್ವ, ಹಾ ಬೇಗ ಮಾಡ್ಸ್ಕೊಂಡ್ ಬರ್ತೀನಿ ಅನ್ಬಿಟ್ಟು ಅವಳ ಹೆಸರು ಹಾಕಿಸ್ಕೊಂಡ್ರ ನನಗೂ ಹಾಕಿಸ್ಬೇಕಿತ್ತು, ಮಾಡ್ಬೇಕಿತ್ತು. ನೀನ್ ಒಂದ್ರಾಗ ಆಧಾರ್ ಕಾರ್ಡ್ ಅಲ್ಲಿ ಯಾವ್ದಾದ್ರು ಮಾಡ್ಸಿದ್ಯೇನ? ಅವಳನ್ನ ಮಾತ್ರ ಎಳ್ಕೊಂಡ ಕಳ್ಕೊಂಡ್ ಹೋಗಿ ಮಾಡ್ಸ್ಕೊಂಡ್ ಬಂದೆ. ನೀನ್ ನನ್ನ ಆಧಾರ್ ಕಾರ್ಡ್ ಮಾಡ್ಸಿದ್ಯೇನೋ ಮನೆ ಆಳ?
ಉದ್ದಾರ ಆಗಕ್ಕಿಲ್ವೇ, ಉದ್ದಾರ ಆಗಕ್ಕಿಲ್ಲ. ನನ್ ಮಗುನೇನ್ ಮನೆ ಹಾಳ ಅಂತಿ? ಹಾ, ಮಾರೆ ಅಂದ್ರೆ ನಂಗ್ ಅದ್ ನೋವು, ಪುಕ್ಲಿ ನೋವು, ಮುಕ್ಲಿ ನೋವು ಅನ್ಕೊಂಡ್ ಕುತ್ಕೊಂಡೋಳ್ ನೀನು. ಹಾ, ಇವತ್ ನೋಡಿದ್ರ ನೀನ್ ಮಾಡಿಸ್ಕೊಟ್ಟ ಬಿಟ್ಟ ಅಂತ ನನ್ ಮಗುನ ದೌಲತ್ತಲ್ಲಿ ಕೇಳ್ತೀನಿ. ಉದ್ದಾರ ಆಗಕ್ಕಿಲ್ವೇ ಲೌಡಿ? ಹ್ಮ್, ನನ್ ಮನ್ಯಾಗ ಏನ್ ಕಮ್ಮಿ ಆಗಿತ್ತು ಅನ್ಬಿಟ್ಟು ಮಿಂಡಿ ಜೊತೆ ಹೋಗಿದ್ದಿ ನೀನು ಗಂಡನ್ ಬಿಟ್ಟು. ಆ ನಾಚಿಕೆ ಆಗಲ್ವಾ ಹಿಂಗ ದರಿದ್ರದೋಳೆ? ನಿನ್ ನೋಡಿ ನಾಕ್ ಮಂದಿ ಕಲಿ ಅಂತ ಬುದ್ಧಿ ಕಲಿ, ನಿನ್ನ ನೋಡಿ ನಾಕ್ ಜನ ಆಡ್ಕೊಂಡು ಉಗಿಯುವಂತ ಬುದ್ಧಿ ಕಲಿಬೇಡ ದರಿದ್ರದೋಳೆ.
ಅಣ್ಣೋ ಸಮಾಧಾನ ಮಾಡ್ಕ ಸಮಾಧಾನ ಮಾಡ್ಕ, ಯಾವಳ ಸೂಳೆಗೋಸ್ಕರ ನೀನ್ ಯಾಕೆ ಅಳ್ತಿ? ಹಾ, ಅಂತ ಲೌಡಿರು ಇದ್ರೆಷ್ಟು ಇಲ್ದರೆಷ್ಟು ಹೋಗಿರೋದು ಒಳ್ಳೇದಾಯ್ತು, ಸುಮ್ಕಿರು. ಮುಂದೆ ದೊಡ್ಡದಾದ್ಮ್ಯಾಗ ಹೋಗಿದ್ರ ನಿಂದ ಒಂಚೂರು ಎಡವಟ್ಟಾಗ್ತಿತ್ತು. ಇವಾಗ್ಲೇ ಹೋಗೋಳ ದರಿದ್ರದೊಳಗೆ ಹೋದ್ರಿಗೆ ಹೆಂಗಾರ್ ಸರಿ ನಾವು ಬೇಕಾಗಿಲ್ಲ, ಸುಮ್ನಿರೋಣ. ಏ ಅವಳನ್ನ ಸೂಳೆ ಪಳೆ ಅಂತಿ, ನನ್ನ ನೆಂಟ್ರು ಅವಳೀಗ ಮಾತಾಡಕ್ಕೂ ಮುಂಚೆ ನೂರ್ ಸಲ ಯೋಚನೆ ಮಾಡ್ರಿ. ಸೂಳೆ ಅಂತ ಸೂಳೆ ಬಂದು ಎಗ್ರು ಸೆದ ಮ್ಯಾಗ ಕೂತ್ಬಿಡ್ತೀನಿ ಅಂತ ಮಾತಾಡಿರದ್ರ.
ಉದ್ದಾರ ಆಗಕ್ಕಿಲ್ವ ಕಣೇ, ಉದ್ದಾರ ಆಗಕ್ಕಿಲ್ಲ. ನಿನ್ ತಂಗಿ ನೋಡ್ ಬುದ್ಧಿ ಕಲಿ. ಹಾ, ಅವನ್ ಜೊತೆಗ ಹೆಂಗ ಕೂಡ್ಕೊಂಡು ಚೆನ್ನಾಗಿ ಜೀವನ ಮಾಡ್ಕೊಂಡ್ ಹೋಗ್ತಾವಳ. ನಿನ್ಗೇನೆ ಬಂದಿತ್ತು ದೊಡ್ಡ ರೋಗ ಇಂತ ಕೆಲ್ಸ ಮಾಡ್ಬಿಟ್ರ ನನ್ಗ ತಲೆ ತಗ್ಸುವಂತದ್ದು. ಉದ್ದಾರ ಆಗಲ್ವೇ, ಉದ್ದಾರ ಆಗಲ್ಲ, ನೀನು ಹಾಳಾಗ್ ಹೋಗ್ತಿ.
ಅಯ್ಯೋ ಅವಳಿಗೆ ನಿನ್ ತೆವ್ ತೆವಲು ಬರ್ತಾಳ, ನಾನ್ಯಾಕ್ ಬರ್ಲಿ? ನನ್ಗ ಪ್ರಜು ಒಂದ್ ಇಷ್ಟ, ನಮ್ಮ ಪ್ರಜು ಮದ್ವೆ ಆಗ್ಬೇಕಿತ್ತು, ಇವತ್ತು ಆಗಿದ್ರೆ ನೋಡ್ದೆ ತಾನೆ, ಸುಮ್ಕ್ ಹೋಗು. ಅದನ್ ಬಿಟ್ಟು ಯಾಕೆ ಮಾತಾಡಕ್ ಬರ್ತೀರಿ? ನಡಿ ಪ್ರಜು, ಹೋಮ ನಿಮ್ಮ ಮಟ್ಟೆ ಆಯ್ತಕ್ಕ.
ಹೌದು ಕಣೆ, ತೆವಲಿರೋಳು ನೀನು. ನಿನ್ಗ ನಿನ್ಗ ಇರುದು ಆ ಹುಡ್ಗಿಗಲ್ಲ. ಆ ಹುಡ್ಗಿನ ಬಿಟ್ಟು ನನ್ ಮಗನ್ ಬಿಟ್ಟು ಹೋಗ್ತಿದ್ಯಾ ಅಲ್ಲ ನೀನು? ಹಾ, ಎಲ್ಲಾರ್ನು ಎದುರಾಕೊಂಡು ನೀನು ಒಳ್ಳೆ ಬುದ್ಧಿ ಕಲಿಯೋಳಲ್ಲ ಕಣೆ ನೀನು. ಎಮ್ಮಾರಿ ಎಮ್ಮಾರಿ ಐತಿಯ ದರಿದ್ರದೋಳೆ. ನಡಿ ವೆಂಕಟೇಶ, ಇವಳಿಗೋಸ್ಕರ ಏನ್ ಹೇಳ್ತಿ? ಹಾ, ಇನ್ನೊಬ್ಳೇನ್ರ ಅವಳ, ಸುಮ್ನೆ ನಡಿ. ಈ ದರಿದ್ರದೋಳಿಂದ ನಮ್ಮ ನಾಚಿಕೆ ಮಾನ ಮರ್ಯಾದೆ ಎಲ್ಲ ವ- ನಮ್ಮ ಮಾನ ಮರ್ಯಾದೆ ಎಲ್ಲ ಹೊರಗ್ ತಂದ್ಬಿಟ್ಲು. ನೀನು ಉದ್ದಾರ ಆಗಲ್ಲ, ಹಾಳಾಗೋಗ್ತಿ ಹೋಗಿ.
ಹಾಳಾದ್ರೆ ನಾನ್ ತಾನೇ ಹೋಗೋದು, ನಿನ್ಗೇನಾಗ್ಬೇಕು? ಹೋಗೆ ಡುಮ್ಮಿ. ಓಹೋ ಬಂದ್ಬಿಟ್ಲಿ ಇಲ್ಲಿ ಮಾತಾಡ್ಕೊಂಡಿದ್ರಕ್ಕ.
ಏ ಸಂಕ್ರು, ಹಿಂದಕ್ ಬಾ, ನಾನು ಅವಳು ಮಾತಾಡ್ತಾವೆ, ಅವಳು ಏನಾರು ಬೊಗ್ಳು ಕಲಿ, ಹಿಂದಕ್ ಬಾ. ನಾಯಿ ಬೊಗ್ಳು ಅನ್ಬಿಟ್ಟು ಈಗ ಕಲ್ಲುಡಿಯಕ್ ಹೋದ್ರ ಅದ್ ಕಚ್ಚಕೊಂಡ್ರೆ ಏನ್ ಮಾಡ್ತಿ? ಹಿಂದಕ್ ಬಾ. ಈಗ ಅವಳೇನೋ ಹೋಗೋದು ಹೋದ್ಲು, ಈಗ ನಿನ್ನೆಂಟ್ರು ಅನಾಥ ಆಗ್ಬೇಕಾ? ಹೊಡೆದ್ಲು ಬಿಟ್ಟ ಅನ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಈಗಿನ ಜನ ಇರೋದ ಹಂಗೈತಿ. ಹಿಂದಕ್ ಬಾ, ನೀನ್ ಎದಕ್ಕ ಹೊಡಿದ್ದು ನಿಶೂರಾಗಕ್ ಹೋಯ್ತಿ? ಬಲ ಹಿಂದಕ್ಕ.
ನೀನ್ ನನ್ ಕೈ ಹಿಡ್ಕೊಂಬಾರ್ದಿತ್ತ ಹಿಂಗೆ ಇವತ್ತು ಕಪಾಲ್ ಊದಾಗ ಮಾಡ್ಕೊಳ್ತಿದ್ದೆ ಡುಮ್ಮಿ ಪಮ್ಮಿ ಅಂತಳ. ಇವಳೇನಾದ್ರು ತಿಕ್ಕಿದ್ಲ ನಮ್ಮ ಅವಂಗ? ಏನ್ ಮಾತಾಡ್ತಾಳ ಇವಳು ಹೊರಗ್ ನಿಂತ್ಕೊಂಡು ನಾಚ್ಕಿಲ್ದೋಳು ದರಿದ್ರದೋಳೆ.
ಕೆಸ್ರು ಮ್ಯಾಗ ಕಲ್ಲಾಕುದ್ರ ನಮ್ಗ ಮಕ್ಕ ಚಡಿಯೋದು ಶಂಕ್ರು. ಸುಮ್ಕ ಇರು, ಏನೋ ಆಗಕ್ಕಿಲ್ಲ. ಓದದ್ ಹೋದ್ಲು ದರಿದ್ರದವಳು, ನಮ್ಗೇನು? ಅವ್ರ ಅತ್ತೆ ಕರ್ಕೊಂಡ್ ಹೋಗ್ತಾಳಂತಲ್ಲ ಹೊಲಕ್ಕ, ಕರ್ಕೊಳ್ಳಿ. ಆ ರುದ್ರಿ ಇನ್ನ ಎಂತವಳು ಅಂತ ಕಾಣ್ಲಿ ಇವಳ್ಗ. ಹೋಲಿ ಹೋಲಿ, ಅವ್ರ ಅತ್ತೆ ಮನೆ ಅಕ್ಕ ಹೋಲಿ, ಹೋಗಿ ಬುದ್ಧಿ ಕಲೀಲಿ. ಆ ನಮ್ಮನೆ ಹಾಕಿದ್ದಾಗ ಇವಳಗ ಸಂಕಟ ಅನಿಸ್ತಿದ್ದಿಲ್ಲ, ಅವಳೆಂಗ್ ಕೆಲ್ಸ ಇರ್ತಾಳ ಅಂತೇಳಿ ನೋಡಿ ಬುದ್ಧಿ ಕಲ್ತು ಹಾಳಾಗೋಲಿ ಬಾ ನಮ್ಗೆ ಯಾಕ.
ಹೋಗ್ರಿ ಹೋಗ್ರಿ. ಹಾ, ನಿಮ್ ಮನ್ಯಾಗ ಹತ್ತು ಜನ ಮಂದಿ ಇದ್ದೀರಿ, ಹತ್ತು ಮಂದಿ ಹೋಗಿ ರೊಟ್ಟಿ ಬಡಿಬೇಕು ಮಾಡ್ಬೇಕು. ಹೋಗ್ರಿ, ನಾನ್ಗೇನ್ ಬಡಿಯಕ ಇಲ್ಲಿ ಪುರ್ಸೊತ್ತಾಗ ನಿಂತಿಲ್ಲ. ಹಾ, ನಮ್ಮ ಅತ್ತೆ ಮನ್ಯಾಗ ಆರಾಮಾಗಿ ರಾಣಿ ತರ ಕುಂತ್ಕೊಂಡ್ ತಿಂತೀನಿ. ಅದಕ್ಕ ನಮ್ ಪ್ರಜು ನನ್ನ ಮದ್ವೆ ಆಗಿರೋದು. ನೀನ್ ರಾಣಿ ಇದ್ದಂಗಿದ್ಯಾ, ಹೋಗಿ ತಗಡುಗಳ ಮನೇಲಿ ಹಾಕಿರ್ತೀಯ ಅನ್ಬಿಟ್ಟು ಕರ್ಕೊಂಡ್ ಹೋಗ್ತಾನೆ. ನಾನು ಅವಳ ಮನೆಯಾಗ ಅವ್ರ ಮನ್ಯಾಗ ಸಖತ್ತಾಗಿ ರಾಣಿ ತರ ಇರ್ತೀನಿ ನೋಡ್, ಹೊಟ್ಟರ್ಕೊಂಡ್ ತಾಯಿ.
ನಮ್ ಮನ್ಯಾಗಲ್ಲ ಕಣೆ ರಾಣಿ ತರ ಇದ್ದ ಇಲ್ದಂಗಿದ್ದದ್ದು, ಅವ್ರ ಮನ್ಯಾಗ ಇರ್ತೀಯಲ್ಲ ನೀನು. ಹಾ, ನಮ್ ಮನ್ಯಾಗ ನೀನು ಒಂದಿನಕ್ಕೂ ಹೊಲಕ್ಕ ರೊಟ್ಟಿ ಬಡಿಸಿ ಮಾಡಿಲ್ಲ ಕೆಲ್ಸ. ನಿಮ್ ಅತ್ತೆಂಗ ಅಂತೇಳಿ ಪುಕ್ಲಿ ಮ್ಯಾಗ ಒದ್ದು ಬುದ್ಧಿ ಕಲಿಸ್ತಾಳ ನಡಿ. ಹಾ, ಸರಿ ಸರಿ ಅಂತ ಹಿಂಡುತ್ತಾಳ. ಹಾ, ಕ- ಇವತ್ ಕರ್ಕೊಂಬೋದೇನೋ ಜನ ಮಾತಾಡ್ತಾರ ಅನ್ಬಿಟ್ಟು ನಾಳೆ ದಿನ ಹೆಂಗ್ ಎಕ್ಕಡ ತಕೊಂಡ್ ಹೊರಕತ್ತಾಳ ಹೊಡೆದು ಅಂತ ನೋಡುವೆ. ಹೋಗು ಹೋಗೆ ಹೋಗು, ಸೊಕ್ ನೋಳೆ ಬಾಳ ಸೊಕ್ಕಾಗಿದ್ದಿ ಹೋಗು. ಏ ನಡಿಲ್ಲ ವೆಂಕಟೇಶ, ನಡಿ ಸಂಕ್ರು ನಡಿ, ನಿಮ್ಮ ಅಣ್ಣನ್ ಕರ್ಕ ನಡಿ, ಅವ್ನು ಮೊದ್ಲಾನು ಅಂತಾನ ನಡಿ. ಅದು ದೋಯ್ತು ಓದು ದೋಯ್ತು, ಯಾಕ್ ತಲೆ ಕೆಡ್ಸ್ಕಂತಿ ದರಿದ್ರದೋಳು ಹೋಯ್ತಾಳ ತೊಲ್ ಗೋಲಿ ಅತ್ತಗ ನಮ್ಮ ಮಟ್ಟಿ ತಕ್ ಬೇಡ ಅವಳು, ನಡಿ ನಡಿ.
ನೀನ್ ಅವ್ನ ಜೊತೆ ಸೇರ್ಕೊಂಡು ಉದ್ದಾರ ಆಗಲ್ಬೇಕಾ? ಉದ್ದಾರ ಆಗಲ್ಲ, ಹಾಳಾಗೋಯ್ತಿತ್ತು ದರಿದ್ರದೊಳೆ. ನಮ್ಮ ಅತ್ತೆ ನಮ್ಮ ಮಾವ ಎಲ್ಲ ತಲೆ ತಗ್ಸೋ ತರ ಮಾಡ್ಬಿಟ್ಟೆ ಎಲ್ಲ. ನೀನು ಎಷ್ಟು ಒಳ್ಳೆಯವಳು ಅನ್ಕೊಂಡಿದ್ದೆ, ನೀನ್ ಅಷ್ಟು ಕೆಟ್ಟೋಳಾಗ್ಬಿಟ್ಟೆ. ನಡಿ ಒಂದು ಹೋಗೋಣ ಸುಮ್ಕ, ಇವಳ ಜೊತೆಗೆ ಏನ್ ಮಾತಾಡ ಏನೈತಿ, ನಡಿ ನಡಿ ಹೋಗೋಣ. ರೀ ನಡಿ, ನಾನು ಏನು ಹೋಗ್ಬಿಟ್ಟಿಲ್ಲ, ನಾನೇನ್ ಸತ್ತೋಗಿಲ್ಲ, ನಾನ್ ನಿನ್ ಪಾಲ್ ಗಿವನಿ. ಇಲ್ದರ ಇರ್ತಾರ, ಚೆನ್ನಾಗಿ ಬದುಕಿ ಬಾಳ್ ತೋರ್ಸುಮ. ಏನು ದುಡಿತಿಲ್ಲ, ಏನು ಮಾಡ್ತಿಲ್ಲ, ತಿಂಗಳ ಸಾವಿರ ದುಡಿತಾನ, ಅವ್ರ ಐದ್ ಸಾವಿರ ಕೊಡ್ತಾನ, ಇವಳಿಗೆ ಐದ್ ಸಾವಿರ ಖರ್ಚು ಮಾಡಿದಿ. ಆ ನಿಯತ್ತಿಲ್ದಂಗ ಹೋಗವಳೆ. ನಡಿ, ನಾವೆಲ್ಲರೂ ಜೀವನ ಮಾಡ್ಕೊಂಡ್ ಬದುಕುಮ, ಇವಳದೇನ್ ಬೇಕಾಗಿಲ್ಲ.
ಆದ್ರೂ ನಿಮ್ಮ ಅಕ್ಕ ಹಿಂಗ್ ಮಾಡ್ತಾಳ ಅಂತ ಅನ್ಕೊಂಡಿದ್ದಿಲ್ಲ ನೃತ್ಯ, ಅನ್ಕೊಂಡಿದ್ದಿಲ್ಲ. ಮಯೂರಿ ಈ ತರ ನಾವ್ ಮಾಡುದು ಥು, ದರಿದ್ರದೋಳು.
ಬಾಬಾ, ಇದು ಬೆರಳು ಒಂದೇ ಸಮ ಇರಕ್ಕಿಲ್ಲ, ನಡಿ. ಬೇಕಾರೆ ಮಾವಂಗ್ ಹೇಳಿ ಆಮ್ಯಾಗ ಏನ್ ಮಾತಾಡೋದು ಬಿಡುದು ತೀರ್ಮಾನ ತಕೊಂಡ್ರೆ ಆಯ್ತು, ನಡೀರಿ.
ತೀರ್ಮಾನ ತಕೊಳಕ್ ಏನೂ ಇಲ್ಲ, ಆಕೆ ಹೋದ್ನಾಗ ಹೋಗೋಯ್ತು. ಈಗ ನಾನ ಸುಮ್ನ ಕಾಬಿಡ್ತೀನಿ, ಹೋದವಳು ಹೋದ್ಲು ಅನ್ಬಿಟ್ಟು. ಈಗ ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕಾಗುತ್ತಾ, ಮಾಡಕ್ಕಾಗುತ್ತಾ? ಏನ್ ಪ್ರೂಫ್ ಐತೆ ಅಂತ ಕೇಳ್ತಾಳ ಲೌಡಿ ಮುಂಡೆ ಅವಳು. ಪ್ರೂಫ್ ಬೇಕಂತ ಪ್ರೂಫ್. ಹ್ಮ್, ಪ್ರೂಫ್ ತಂದ್ ಕೊಡ್ತೀನಿ ಅವಳ್ಗ. ನಡಿ ನಡಿ, ಅವಳ ಲೌಡಿ ಸಾಯ್ಲಿ ಹೆಂಗಾರು. ಅವಳು ಇನ್ನೊಂದ್ ಕಿದನ ಮಟ್ಟಿ ಬಾಗು ತಕೊಂಡ ಚಪ್ಪಲ್ ತಕೊಂಡ ಹೊಡಿಯೋದು, ನಡಿ.
ನೋಡಿದ್ರಲ್ಲ ವೀಕ್ಷಕರ, ನಮ್ ದೊಡ್ಡಕ್ಕೆ ಈ ತರ ಮಾಡ್ತಲ್ಲ ಅಂತ ನಾವ್ ಅನ್ಕೊಂಡ ಇದ್ದಿಲ್ಲ. ಪ್ರಜು ಜೊತೆಗೆ ಮದ್ವೆ ಆಗೇ ಬಿಟ್ಲು ತೊಡಗಲ್ ಮುಂಡೆ ಯಾಕಾದ್ರೂ ಬಿಟ್ಲು. ಹಾ, ನಮ್ಮ ಓಣಿಯಾಗ ಹಂಗು ಅನ್ನೋರು ಪ್ರಜು ಯಾಕೋ ಬಾಳ ಓಡ್ತಾರೆ, ನಾವು ಓಡಾಡ್ತಾರೆ ನಿಮ್ಮ ಓಣಿಯಾಗ ಅಂತೇಳಿ. ಹಾ, ಇದಕ್ಕೆ ಏನು ಥು, ನಮ್ಮ ಅತ್ತೆ ಹಿಂಗ್ ಮಾಡ್ತಾಳ ಅಂತ ಅನ್ಕೊಂಡಿದ್ದಿಲ್ಲ. ನಮ್ಮ ಅಣ್ಣ ಮೋಸ ಮಾಡಿ ಮಣ್ ಬುದ್ಧಿ ಏರ್ಸ್ಬಿಟ್ಟು ಹೋಗ್ಬಿಟ್ರು. ನಮ್ಮ ಅಣ್ಣ ಈಗ ಡಿಪ್ರೆಷನ್ ಹೋದಂಗ ಆಗ್ಬಿಟ್ಟು ಅವನ ಬೇಜಾರಲ್ಲಿ ಕುಂತಾನ. ಅವ್ನ್ ಸಮಾಧಾನ ಮಾಡಿ ತಿದ್ದಿ ಮಾಡಿ ಮಾಡ್ತೀವಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.